ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಅಶೋಕು. ಈ ವರ್ಷದ ಮಳೆಗಾಲ ಮುಗಿಯ ಹಂತಕ್ಕೆ ಬಂದಿದೆ. ಆ ಕಾರಣದಿಂದ ನಾನು ಉಳುಮೆ ಮಾಡಿಸ್ತಾ ಇದ್ದೀನಿ. ಏಕೆಂದರೆ ನೆಕ್ಸ್ಟು ಮಳೆ ಬರುತ್ತೋ ಬರಲ್ಲೋ ಗೊತ್ತಿಲ್ಲ. ಆ ಕಾರಣದಿಂದ ಇವಾಗ ಭೂಮಿಯ ತೇವಾಂಶ ಇರೋ ಕಾರಣದಿಂದ ಈಗ ಉಳುಮೆ ಮಾಡಿಸ್ತಾ ಇದ್ದೀನಿ. ಈ ಹಿಂಗಾರಲ್ಲಿ ಉಳುಮೆ ಮಾಡಿಸುವುದರಿಂದ ಭೂಮಿಗೆ ಆಗುವ ಪ್ರಯೋಜನವೇನು ಮತ್ತು ಮರ ಗಿಡಗಳಿಗೆ ಆಗುವ ಪ್ರಯೋಜನವೇನು ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟು ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ.
ಸ್ನೇಹಿತರೆ, ಕಂಟಿನ್ಯೂಸ್ ಆಗಿ ಮಳೆ ಬಂದಿರುತ್ತಲ್ಲ, ಆ ಕಾರಣದಿಂದ ಭೂಮಿ ಸಡವಾಗಿರ್ತದೆ, ಅಂದರೆ ಗಟ್ಟಿಯಾಗಿರುತ್ತದೆ. ನೀವು ನೋಡ್ತಾ ಇರಿ ಸ್ನೇಹಿತರೆ, ಉಳುಮೆ ಮಾಡಿಸಿರ್ತೀರ ಮೂರ್ನಾಲ್ಕು ತಿಂಗಳ ಹಿಂದೆ, ಕಂಟಿನ್ಯೂಸ್ ಮಳೆ ಬಂದಿರುತ್ತೆ. ಮಳೆ ಬಂದು ಬಂದು ಮೂರು ತಿಂಗಳು ಆದ ಮೇಲೆ ಭೂಮಿ ಏನಾಗಿರುತ್ತೆ, ಭಾಳ ಕಲ್ಲು ಥರ ಗಟ್ಟಿಯಾಗಿರುತ್ತದೆ. ಆ ಕಾರಣದಿಂದ ಉಳುಮೆ ಮಾಡಿಸೋದರಿಂದ ಆ ಭೂಮಿ ಸಡಿಲ ಆಗುತ್ತದೆ. ಇದರಿಂದ ಬೇರಿಗೆ ಗಾಳಿ ಸಲೀಸಾಗಿ ಹೋಗುತ್ತದೆ. ಅದರ ಜೊತೆಗೆ ಸೂರ್ಯನ ಕಿರಣಗಳು ಭೂಮಿಗೆ ನೇರವಾಗಿ ಬಿದ್ದಾಗ ಮಣ್ಣಿಗೆ ಸೇರುತ್ತದೆ. ಆವಾಗ ಅದರಲ್ಲಿರುವ ಕೆಲವು ಬ್ಯಾಕ್ಟೀರಿಯಾಗಳು ಸಾಯುತ್ತವೆ. ಇದರಿಂದ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತದೆ ಮತ್ತು ಭೂಮಿ ಸಡಿಲ ಆಗಿರುವ ಕಾರಣದಿಂದ ನೀರು ಕೊಟ್ಟಾಗ ಎಲ್ಲ ಬೇರಿಗೆ ಎಲ್ಲ ಕಡೆಗೂ ನೀರು ಸಲೀಸಾಗಿ ತೇವಾಂಶ ಹರಿದು ಹೋಗುತ್ತದೆ ಒಳಗಡೆಗೆ. ಜೊತೆಗೆ ನೀರು ಹಾಯ್ಸೋರಿಗೂ ಅನುಕೂಲ ಆಗುತ್ತದೆ ಸ್ನೇಹಿತರೆ. ಐನೇಗ್ಲಾಗ ಅಂದರೆ ನೀರು ಕಟ್ತಾರಲ್ಲ, ನೀರು ಒಂದಾ ಕಟ್ಟೋರು ಇರ್ತಾರೆ, ಕೆಲವರು ಡ್ರಿಪ್ ಮುಖಾಂತರ ಕಟ್ಟೋರು ಇರ್ತಾರೆ. ಆ ಕಾರಣದಿಂದ ನೀರು ಹಾಯ್ಸೋರಿಗೂ ಅನುಕೂಲ ಆಗುತ್ತದೆ. ಆ ಕಾರಣದಿಂದ ನೀವು ಪ್ರತಿ ವರ್ಷವೂ ಹಿಂಗಾರು ಟೈಮಲ್ಲಿ ಖಾಲಿ ಜಮೀನೇ ಇರ್ಬೋದು, ಬಟ್ ತೋಟನೇ ಇರ್ಬೋದು, ಉಳುಮೆ ಮಾಡಿಸಿದರೆ ಬಹಳ ಸೂಕ್ತ. ಖಾಲಿ ಜಮೀನು ಉಳುಮೆ ಮಾಡಿಸಿದರೆ ಅದರಲ್ಲಿರುವ ಬ್ಯಾಕ್ಟೀರಿಯಾಗಳು ಬೇಸಿಗೆ ಕಾಲದಾಗ ಸಾಯ್ತವೆ.